ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೋ ನಮ್ಮ ಎಲ್ಲ ಪ್ರೇಕ್ಷಕರಿಗೆ ಇವತ್ತು ನಿಮ್ಮ ಹತ್ರ ಒಂದು ವಿಷಯ ಹಂಚ್ಕೋಬೇಕು ಅಂತ. ಇವತ್ತು ನಮ್ಮ ಸ್ಟುಡಿಯೋ ಇದೇ ಜಾಗದಲ್ಲಿ ನಮ್ಮ ಕುಳ್ಳೇಗೌಡರು ಕೂತ್ಕೋತಿದ್ರು, ನೋಡ್ತಿದ್ರಿ. ಏನೋ ಪಾಪ ವಿಪರಾಶ ಅವರ ಆರೋಗ್ಯದ ಎಂಬತ್ನಾಲ್ಕು ವರ್ಷ ಆಗಿತ್ತು, ತೀರ್ಕೊಬಿಟ್ರು. ಹಾರ್ಟ್ ಅಟ್ಯಾಕ್ ಆಗಿ ಪಾಪ ತೀರ್ಕೊಬಿಟ್ರು. ಎಷ್ಟು ಸಾಧ್ಯನೋ ಅವರು ನನಗೆ ಒಂದು ಇಪ್ಪತ್ತೈದು ದಿನ ಇಪ್ಪತ್ತಾರು ದಿವಸ ಆಗಿತ್ತು ಪರಿಚಯ ಆಗಿ ಅಷ್ಟೇ. ಪರಿಚಯ ಆಗಿ ಆದಮೇಲೆ ಅವರು ಅವ್ರ ಮಾತು ಕತೆ, ಅವ್ರ ಮನೆ, ಅವ್ರದ್ದು ಜಮೀನು, ತೋಟ ಎಲ್ಲ ನೋಡಿದ್ಮೇಲೆ ಇವರು ಅದ್ಭುತ ವ್ಯಕ್ತಿ, ಸುಭಾಷ್ ಪಾಳೇಕರ್ ಕೃಷಿನ ಅದ್ಭುತವಾಗಿ ಅಳವಡಿಸ್ಕೊಂಡವ್ರೆ. ಇವರಂಥ ವ್ಯಕ್ತಿನ ನಾವು ಇವ್ರ ಹತ್ರ ಎಲ್ಲ ತಲೆಯಲ್ಲಿ ಇರುವಂಥ ವಸ್ತುಗಳು ಏನು ಕಲ್ತಿದ್ದಾರೆ ವಿದ್ಯೆನ, ಅದನ್ನು ಕೃಷಿಗೆ ಸಂಬಂಧಪಟ್ಟಿದ್ದ ವಿದ್ಯೆ ಏನು ಕಲ್ತಾರೆ ಅದನ್ನು ನಮ್ಮ ನಾನು ಅಳವಡಿಸ್ಕೋಬೇಕು. ಮತ್ತು ನಮ್ಮ ಸಾರ್ವಜನಿಕ ವಲಯದಲ್ಲಿ ಇವತ್ತಿನ ಯುವಕರುಗಳಿಗೆ ಈ ಕೃಷಿ ಬಗ್ಗೆ ಮಾಹಿತಿನ ತಿಳಿಸ್ಬೇಕು ಅಂತ ನಾನು ಅವ್ರ ಹತ್ರ ಏನೇನು ಸಿಗುತ್ತೆ ಮಾಹಿತಿನ ಅಷ್ಟನ್ನು ಪ್ರಾಮಾಣಿಕವಾಗಿ ನಿಮಗೆ ತಿಳಿಸುವಂಥ ಒಂದು ಪ್ರಕ್ರಿಯೆಯನ್ನು ನಾನು ಕೈಗೊಂಡಿದ್ದೆ. ದುರದೃಷ್ಟ ಪಾಪ ಅವರು ಆರೋಗ್ಯದ ದೃಷ್ಟಿಯಿಂದ ತೀರ್ಕೊಬಿಟ್ರು. ನಾವು ವಿಧಿಯಾಟದ ಮುಂದೆ ನಾವೆಲ್ಲ ಏನೂ ಮಾಡೋಕ್ಕಾಗಲ್ಲ. ಈ ಇತ್ತೀಚೆಗೆ ನನಗೆ ಕಾಲ್ಸ್ಗಳು ಏನು ಬರುತ್ತೆ ಯೂಟ್ಯೂಬ್ಗೆ ಸಂಬಂಧಪಟ್ಟಂತೆ, ಸರ್ ಈ ಕೃಷಿಲಿ ಆದಾಯ ಇದೆಯಾ, ಈ ಕೃಷಿಲಿ ಮಾಡ್ಬೋದಾ, ಇದರಲ್ಲಿ ದುಡ್ಡು ಚೆನ್ನಾಗಿ ಸಂಪಾದನೆ ಮಾಡ್ಬೋದಾ ಅಂತ ತುಂಬ ಜನ ಹೇಳ್ತಾ ಇರ್ತೀರ. ನೋಡಿ, ದುಡ್ಡು ಮಾಡ್ಬೋದು ಇಲ್ಲ ಅನ್ನಲ್ಲ, ಸ್ವಲ್ಪ ತಾಳ್ಮೆಯಿಂದ ಈ ಕೃಷಿನ ಮಾಡಬೇಕಾಗಿದೆ. ತಾಳ್ಮೆಯಿಂದ ಈ ಕೃಷಿನ ಅಳವಡಿಸ್ಕೊಂಡ್ರೆ ಖಂಡಿತ ಸಕ್ಸಸ್ ಇದೆ, ಇಲ್ಲ ಅಂತ ನಾವು ಹೇಳಕ್ಕೆ ಬರಲ್ಲ. ಒಂದು ಸುಭಾಷ್ ಪಾಳೇಕರ್ ಕೃಷಿನ ಯಾರೂ ಇನ್ನೂ ಅಳವಡಿಸ್ಕೊಂಡಿಲ್ಲ, ಯಾರೂ ಇನ್ನೂ ಪೈಪ್ಲೈನ್ಗಳು ಮಾಡಿಸ್ಕೊಂಡಿಲ್ಲ, ಯಾರೂ ಅದಕ್ಕೆ ಇನ್ನೂ ಒಂದು ತಡ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲದವ್ರಿಗೆ Nimma Halli Madhu ಚಾನಲ್ನಲ್ಲಿ ಒಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಒಂದು ಸುಭಾಷ್ ಪಾಳೇಕರ್ ಕೃಷಿಗೆ ಆಲ್ರೆಡಿ ಜಾಸ್ತಿ ರಾಸಾಯನಿಕ ಹಾಕಿ ತುಂಬ ಹಾಳು ಮಾಡ್ಕೊಂಡಿರೋರಿಗೆ ಪ್ರಾರಂಭಿಕವಾಗಿ ಫೈವ್ ಲೇಯರ್ ಅಂತ ಇವಾಗೊಂದು ಪ್ಲ್ಯಾನ್ ಮಾಡಿದ್ದಾರೆ ನಮ್ಮ ಸುಭಾಷ್ ಪಾಳೇಕರ್. ಫೈವ್ ಲೇಯರ್ದು ಚಿಕ್ಕಣ್ಣ ಅದೊಂದು ನಾಲ್ಕೈದು ವರ್ಷನೇ ಮೇಲೆ ಆಯಿತು ಅದು ಬಿಟ್ಟು. ಇತ್ತೀಚೆಗೆ ಜಾಸ್ತಿ ಸೌಂಡ್ ಮಾಡ್ತಿದೆ ಅದು five layer five layer five layer ಅಂತ. ಫೈವ್ ಲೇಯರ್ ಮಾಡೋಕ್ಕಿಂತ ಮುಂಚೆ ಏನೇನೆಲ್ಲ ಮಾಡಬೇಕು ನಿಮ್ಮ ಜಮೀನುಗಳಿಗೆ, ಯಾವ ರೀತಿ ನಾವು ಇದನ್ನು ಪ್ರೊಸೀಜರ್ನ ಮಾಡ್ತಾ ಹೋಗ್ಬೇಕು, ಪ್ಲ್ಯಾನ್ ಹೆಂಗೆ ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನೀವು ಫೈವ್ ಲೇಯರ್ ಮಾಡಬೇಕು ಅಂತ ಏನಾದರೂ ಒಂದು ಜಮೀನನ್ನ ತಗೊಂಡ್ರೆ, ಒಂದು ಒಂದು ಎಕರೆ ಜಮೀನನ್ನೇ ಅನ್ಕೊಳ್ಳೋಣ, ಒಂದು ಎಕರೆ ಜಮೀನಿಗೆ ನಾವು ಫೈವ್ ಲೇಯರ್ ಮಾಡ್ಕೋಬೇಕು ಸರ್ ಅಂತ ಕೇಳ್ತಾ ಇರ್ತೀರ. ಪ್ರಾರಂಭಿಕವಾಗಿ ನೀವು ಜಮೀನು ಎಲ್ಲಿ ತಗೊಂಡ್ರಿ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆ ಜಮೀನಲ್ಲಿ ಮುಂದೆ ಹಿಂದೆ ಆವಾಗ ಇದ್ದವರು, ಮೂಲತಃ ಇದ್ದವರು ಏನು ಮಾಡ್ತಿದ್ರು, ಆ ಜಮೀನ ನೀರು ಯಾವ ರೀತಿ ಮಾಡ್ತೀರಾ, ನೀರಿನ ವ್ಯವಸ್ಥೆ ಹೆಂಗಿದೆ, ಇದೆಲ್ಲ ವೆರಿ ಇಂಪಾರ್ಟೆಂಟು ಈ ವಿಷಯದಲ್ಲಿ. ಚೊಳ್ಳೆ ಇದ್ದಾವಪ್ಪ, ಕರೀತದವ ಚೊಳ್ಳೆ ತೋಟ ಮಗು ಕರಿತದೆ. ಇದಕ್ಕೆ ಯಾಕೆ ಹೇಳ್ತೀನಿ ಅಂದರೆ, ಈ ಸುಭಾಷ್ ಪಾಳೇಕರ್ ಕೃಷಿಲಿ ಮೊದಲನೇದಾಗಿ ನೀರು ನೀವು ಎಲ್ಲಿಂದ ಜಮೀನಿಗೆ ಕೊಡ್ತೀರಾ ಅನ್ನೋದು ವೆರಿ ಇಂಪಾರ್ಟೆಂಟು. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಬೋರ್ ಇತ್ತು ಅಂದ್ಕೊಳ್ಳಿ, ಬೋರ್ ತೆಗ್ಸಿದ್ದೀರಾ, ಒಳ್ಳೆ ನೀರು ಬಂದಿದೆ. ಈ ನೀರಿಗೆ ಏಕ್ದಮ್ ನೀವು ದಯವಿಟ್ಟು ಪೈಪ್ಲೈನ್ ಮಾಡ್ಸೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಈ ಕೃಷಿಲಿ ಮೊದಲೇದು ವೆರಿ ಇಂಪಾರ್ಟೆಂಟ್ ನೀರು. ಈ ನೀರಿಂದ ಹೆಂಗೆ ಪ್ಲ್ಯಾನ್ ಮಾಡಬೇಕು ಅಂದರೆ, Nimma Halli Madhu ಯೂಟ್ಯೂಬ್ ಚಾನಲಲ್ಲಿ ಕುಳ್ಳೇಗೌಡರು ಅವರು ಮಾಡಿದಂಥ ಒಂದು ಮಾದರಿ ಪ್ಲ್ಯಾನ್ನ ಮಾಡಬಾರ್ದು.
ಮಾದರಿ ಪ್ಲ್ಯಾನ್ನ ನಾನು ಹಾಕಿದ್ದೀನಿ, ನೋಡ್ಬೋದು ನೀವು. ಹಿಂಗೆಲ್ಲ ಮಾಡಬಾರ್ದು ಕಣೋ. ಆ ಪ್ಲ್ಯಾನಲ್ಲಿ ಅವರು ತುಂಬ ಚೆನ್ನಾಗಿ ನಿಮಗೆ ತೋರಿಸ್ತಾ ಇದ್ದಾರೆ. ಆ ಪ್ಲ್ಯಾನ್ ನೋಡಿ ನೀವು. ಆ ಪ್ಲಾ ಈಗ ಸಾಮಾನ್ಯವಾಗಿ ನೀವೆಲ್ಲ ಒಂದು ಮನೆ ಕಟ್ಟೋಕ್ಕೆ ಪ್ರಾರಂಭ ಮಾಡ್ತೀರಾ. ಏನೋ ಒಂದು ನಾವು ಮನೆ ಕಟ್ಟಬೇಕು ಅಂತ ಒಂದು ಸೈಟ್ ತೊಗೋತೀರಾ, ಒಳ್ಳೆ ಜಾಗದಲ್ಲಿ ವಾತಾವರಣ ನೋಡ್ಬಿಟ್ಟು ಸೈಟ್ ತೊಗೋತೀರಾ. ಇಲ್ಲಿ ಚೆನ್ನಾಗಿ ಓಡ್ತೆ ಕಣಪ್ಪ, ರೀಲ್ ಸೇಲ್ ವ್ಯಾಲ್ಯೂ ಚೆನ್ನಾಗಿರುತ್ತೆ, ಎಲ್ಲ ಇರುತ್ತೆ, ಆಮೇಲೆ ಒಳ್ಳೆ ಮುಂದಕ್ಕೆ ಫ್ಯೂಚರ್ಗೆ ಇದು ಒಳ್ಳೆ ಹೆಸರು ಮಾಡ್ತದೆ ಈ ಜಾಗ ಅಂತ ನಾವು ಪ್ಲ್ಯಾನ್ ಮಾಡಿ ಮಾಡ್ತೀರಾ. ಇಲ್ಲ ನಾವು ಮಾರೋದೇ ಇಲ್ಲ, ನಾವು ಇಲ್ಲಿ ಒಂದು ಅದ್ಭುತವಾದ ಮನೆ ಕಟ್ಟಬೇಕು ಅಂತ ಕೂತಿ ಆಲೋಚನೆ ಮಾಡಿ ತಾಳ್ಮೆಯಿಂದ ನಿಮ್ಮ ಮನೇಲಿ ಮಿಸ್ಸಸ್ ಗಿಸ್ಸಸ್ ಎಲ್ಲ ಯಾರ್ಯಾರು ಇರ್ತಾರೆ ಬಂಧು ಮಿತ್ರರು ಎಲ್ಲರನ್ನೂ ಪ್ಲ್ಯಾನ್ ಕೇಳಿ ಒಂದು ಅದ್ಭುತವಾದ ಮನೇನ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡ್ತೀರಾ. ಇದೇ ರೀತಿ ಕೂಡ ನೀವು ಜಮೀನ್ದು ಅಷ್ಟೇ, ನೀವು ಮೊದಲೇದಾಗಿ ನೀರು ಸಿಕ್ಕ ತಕ್ಷಣ ಪೈಪ್ಲೈನ್ ಮಾಡ್ಸೋಕೆ ಹೋಗಬೇಡಿ. ಫಸ್ಟು ನೀರಿನ ಡಿಸ್ಚಾರ್ಜ್ ಎಷ್ಟು ಬರುತ್ತೆ ನೋಡಿ. ಫೋರ್ ಅವರ್ಸ್ ನಿಮ್ಮ ಬೋರಿನ ನೀರು ಆಚೆಗೆ ಎಷ್ಟು ಎಸೀತದೆ ಅನ್ನೋದನ್ನ ತಿಳ್ಕೊಡಿ. ಒಂದು ಮೂರು ನಾಲ್ಕು ಟ್ರಯಲ್ ನೋಡಬೇಕಾಗುತ್ತೆ. ನೀರು ಹರಿತಾ ಇರಬೇಕು, ಬೋರಲ್ಲಿ ಏಕ್ ನೀರು ಹೋಯ್ತಾ ಇರಬೇಕು. ಈ ನೀರು ಹೋಯ್ತಾ ಇರಬೇಕಾದ್ರೆ ಒಂದು ಇನ್ನೂರು ಲೀಟ್ರ್ ಡ್ರಮ್ಮ ನೀವು ಒನ್ ಅವರ್ ಫಸ್ಟ್ ಈಗ ಒನ್ ಅವರ್ಗೆ ಟೈಮಿಂಗ್ ಸ್ಟಾರ್ಟ್ ಮಾಡ್ಕೊಂಡು ಆ ನೀರನ್ನ ಬಿಡಿ ಅದರೊಳಗೆ ಡೈರೆಕ್ಟ್ ಬೋರಿಂದ ಅದಕ್ಕೆ ಪೈಪ್ ಡೈರೆಕ್ಟ್ ಬಿಡಬೇಕು, ಎಲ್ಲೂ ಕೂಡ ಲೀಕ್ ಆಗಬಾರ್ದು ಲೀಕ್ ಆಗಬಾರ್ದು. ಈ ನೀರು ಎಷ್ಟು ಸೆಕೆಂಡ್ಸ್ ಒಳಗಡೆ ತುಂಬಿಕೊಳ್ಳುತ್ತೆ ಅನ್ನೋದನ್ನ ಫಸ್ಟ್ ಡಿಸ್ ಡಿಸ್ಚಾರ್ಜ್ ಎಷ್ಟು ಸೆಕೆಂಡ್ಸ್ಗೆ ತುಂಬಿಕೊಳ್ಳುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಒಂದು ಅದು ಬರ್ಕೊಳ್ಳಿ, ಇಷ್ಟು ಸೆಕೆಂಡ್ಗೆ ತುಂಬ್ಕೋತು. ಅದಾದಮೇಲೆ ಒನ್ ಅವರ್ ಬಿಡಿ, ಮತ್ತೆ ಹರಿಯೋಕೆ ಬೋರ್ನ ಆಫ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಆಫ್ ಮಾಡಬಾರ್ದು. ನೀರು ಹರಿತಾ ಇರಬೇಕು ಒನ್ ಅವರು. ಒನ್ ಅವರ್ ಬೇರೆ ಪ್ಲ್ಯಾನ್ ಮಾಡಿ ಮಾಡಿ ಅಂದರೆ ನಿಮ್ಮದು ಸಸಿಯಿಂದ ಸಸಿ ಗದ್ದೆಗೆ ಎಷ್ಟು ಲೈನ್ ಹಾಕಿದ್ದೀರಾ, ಸಸಿ ಹಾಕ್ಬೇಕು ಅಂದ್ಕೊಂಡಿದ್ದೀರಾ, ಮತ್ತು ಯಾವ್ಯಾವ ಸಸಿಗಳನ್ನ ಹಾಕ್ಬೇಕು ಅನ್ನೋದು ಬರ್ಕೊಳ್ಳಿ. ಈಗ ನಮ್ಮ ನಮ್ಮದು ಯಾಕೆ ನಾನು ಮಾಡಿದ ರೀತಿ ಹೇಳ್ತಾ ಇರೋದು ನಿಮಗೆ. ಅದಾದಮೇಲೆ ಡಿಸ್ಚಾರ್ಜ್ ಒನ್ ಅವರ್, ಎರಡು ಅವರ್, ಮೂರು ಅವರ್ ಡಿಸ್ಚಾರ್ಜ್, ಮೂರು ನಾಲ್ಕು ಡಿಸ್ಚಾರ್ಜ್ ತಗೋತೀರಾ. ಆ ಡಿಸ್ಚಾರ್ಜ್ ಆದಮೇಲೆ ಯಾವ್ಯಾವ ಸಸಿ ಹಾಕ್ತೀರಿ ಅದೆಲ್ಲ ಬರ್ಕೊಂಡಿರ್ಬೇಕು, ನೋಟ್ ಮಾಡ್ಕೊಂಡಿರಿ ಫಸ್ಟು. ಒಂದು ಸೈಡ್ ಆಯ್ತು. ಸೆಕೆಂಡು ಪೈಪ್ಲೈನು ಯಾವ್ಯಾವ ಸಸಿ ಹಾಕ್ತೀರಿ ಅನ್ನೋದು ನೀವು ಫಸ್ಟು ಪ್ಲ್ಯಾನ್ ಮಾಡಿ. ನಾನು ಫೈವ್ ಲೇಯರಲ್ಲಿ ಯಾವ್ಯಾವ ಸಸಿಗಳು ಬರ್ತವೆ, ನೆರಳಿಗೆ ಯಾವ್ದು ಬರುತ್ತೆ, ಬಿಸಿಲಿಗೆ ಯಾವ್ದು ಬರುತ್ತೆ, ಮತ್ತು ಯಾವ್ಯಾವ ಸಸಿಗಳ ಮಧ್ಯೆ ನಾವು ಏನು ಮಾಡಬೇಕು, ಈ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ಳಿ. ಒಂದು ವೇಳೆ ಆಲ್ರೆಡಿ ತೋಟ ಮಾಡಿಬಿಟ್ರಿ ಅಂದ್ಕೊಳ್ಳಿ, ಅಡಿಕೆ ತೋಟ ಮಾಡಿಬಿಟ್ಟಿದ್ರಿ, ಎರಡು ವರ್ಷ ಆಗ್ಬಿಟ್ಟಿದೆ ಮಾಡಿ, ಎರಡು ವರ್ಷ ಮೂರು ವರ್ಷ ಆಗ್ಬಿಟ್ಟೈತೆ, ಇದಕ್ಕೆ ಬರೀ ಅದ್ರೊಳಗಡೆ ಜೆಟ್ಟು ಹಾಕ್ಬಿಟ್ಟಿದ್ರಿ ಅಂದ್ಕೊಳ್ಳಿ, ಯಾವುದೋ ಒಂದು ಫ್ಲಿಂಕರ್ ನಾನೀಗ ಅಳವಡಿಸ್ಕೊಂಡಿದ್ದೀನಿ, ಆ ಥರ ನೀವು ಮಾಡ್ಕೊಬಿಟ್ಟಿದ್ದೀರಾ. ಇದಕ್ಕೆ ಫಸ್ಟ್ ಡಿಸ್ಚಾರ್ಜ್ ಆಯಿತು. ಡಿಸ್ಚಾರ್ಜ್ ಮೇಲೆ ನಿಮ್ಮ ಇಡೀ ತೋಟದೊಳಗಡೆ ಒಂದು ಎಕರೆ ತೋಟದೊಳಗಡೆ ಯಾವ್ಯಾವ ಮರ ಇದೆ, ಒಂದು ಲೈನಲ್ಲಿ ಎಷ್ಟಿದೆ, ಉದ್ದ ದಕ್ಷಿಣ ಉತ್ತರ ದಕ್ಷಿಣ ಎಷ್ಟಿದೆ, ಪೂರ್ವ ಪಶ್ಚಿಮ ಎಷ್ಟಿದೆ ಅನ್ನೋದನ್ನ ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡ್ಮೇಲೆ ಒಂದು ಲೈನ್ಗೆ ಎಷ್ಟಿದೆ ಅಂತ ಗೊತ್ತಾದ್ಮೇಲೆ ಅದನ್ನು ಮತ್ತು ಇದನ್ನು ಎರಡನ್ನೂ ಕ್ಯಾಲ್ಕುಲೇಷನ್ ಹಾಕಿ ನೀವು ಕೂತ್ಕೋಬೇಕು ಮನೇಲಿ ಅಂತವು. ಕೂತ್ಕೊಂಡು ಒಂದು ದೊಡ್ಡದು ಸೀಟು, ಡ್ರಾಯಿಂಗ್ ಶೀಟ್ ತಗೊಳ್ಳಿ. ಡ್ರಾಯಿಂಗ್ ಶೀಟ್ ತಗೊಂಡು ನಿಮ್ಮ ಜಮೀನ ಬ್ಲೂ ಪ್ರಿಂಟ್ ಚಿತ್ರನ ಬಿಡಬೇಕಲ್ಲಿ ಸ್ಕೇಲಲ್ಲಿ. ಎಷ್ಟು ಲೈನ್ ಅಡಿಕೆ ಮರ ಇದೆ ಕರೆಕ್ಟಾಗಿ ಪಿನ್ ಟು ಪಾಯಿಂಟು ಎಷ್ಟೆಷ್ಟು ಇದಿದೆ ಅಷ್ಟೇ ಅದೇ ಥರ ಇರಬೇಕಲ್ಲುವೆ. ಎಷ್ಟು ಕ್ಲೀನಾಗಿ ಎಷ್ಟು ಲೈನ್ಗಳಿವೆ, ಉದ್ದ ಎಷ್ಟಿದೆ, ಅಗಲ ಎಷ್ಟು ಲೈನ್ಗಳು ಬಂದವೆ, ಅದನ್ನು ಕ್ಲೀನಾಗಿ ಅಷ್ಟೇ ಲೈನು ನಿಮ್ಮ ಡ್ರಾಯಿಂಗ್ ಶೀಟಲ್ಲಿ ಇರಬೇಕು. ಈ ಡ್ರಾಯಿಂಗ್ ಶೀಟಲ್ಲಿ ಪೈಪ್ ಲೈನು ಮಧ್ಯಕ್ಕೆ ಎಷ್ಟು ಯಾವ ಲೈನ್ಗಳು, ಯಾವ್ಯಾವ ಲೈನು ಎಷ್ಟು ಲೈನ್ಗಳು ನಾವು ಅಲ್ಲಿ ಹಾಕಬೇಕು, ಯಾವ ಇನ್ನೂ ಔಟು ಎರಡನ್ನೂ ಬರ್ಕೊಂಡು ಜೆಟ್ಗಳು ಯಾವ್ಯಾವ ಗದ್ದೆಗೆ ಎಷ್ಟು ಎಷ್ಟು ಜೆಟ್ಟು ಒಂದು ಸಲಿಗೆ ಒಂದು ವಾಲ್ಗೆ ಎಷ್ಟು ಹೊಡಿಬೇಕು ಇದನ್ನು ಬರ್ಕೋಬೇಕು. ಅದು ನಿಮಗೆ ಗೊತ್ತಾಗಲ್ಲ, ಯಾಕೆಂದರೆ ತಕ್ಷಣ ಮಾಡೋರಿಗೆ ಇದು ಗೊತ್ತಾಗಲ್ಲ. ನಮ್ಮ ಹತ್ರ ಬಂದರೆ ನಮ್ಮ ಹತ್ರ ಡ್ರಾಯಿಂಗ್ ಮಾಡಿಕೊಟ್ಟಿದ್ದಾರೆ ಕೊಳ್ಳೇಗೌಡರು. ಖಂಡಿತ ನಾವು ಅದಕ್ಕೆ ಅದಕ್ಕೆ ಆದಂಥ ಸಂಬಂಧಪಟ್ಟಂಥ ಕೃಷಿ ವಿಜ್ಞಾನಿಗಳು ನಮ್ಮ ಹತ್ರ ಇದ್ದಾರೆ, ಪೈಪ್ಲೈನ್ ವಿಜ್ಞಾನಿಗಳು, ನುರಿತ ಎಕ್ಸ್ಪರ್ಟ್ಗಳು ನಮ್ಮ ಹತ್ರ ಕಾಂಟ್ಯಾಕ್ಟಲ್ಲಿದ್ದಾರೆ. ಇಲ್ಲಿ ನಮ್ಮ ಉದ್ದೇಶ ಅನವಶ್ಯಕವಾಗಿ ಪದೇ ಪದೇ ಪೈಪ್ಗಳು ಡ್ಯಾಮೇಜ್ ಮಾಡ್ಕೊಳ್ಳೋದು, ಪದೇ ಪದೇ ಅಗಸಿ ತೆಗೆಯೋದು, ಇವೆಲ್ಲ ಸೀನಿಲ್ಲ. ಒಂದು ಸಲ ಪೈಪ್ಲೈನ್ ಮಾಡಾದ್ಮೇಲೆ ಇಪ್ಪತ್ತು ಇಪ್ಪತ್ತೆರಡು ವರ್ಷ ಅಳ್ಳಾಡಬಾರ್ದು, ಅದು ಯಾವುದೇ ಕಾರಣಕ್ಕೂ ಅಳ್ಳಾಡಬಾರ್ದು. ಆ ಥರ ಪೈಪ್ಗಳನ್ನ ನಿಮ್ಗೆ ರೆಫರ್ ಮಾಡ್ತೀವಿ. ಮತ್ತು ಕಡಿಮೆ ವೆಚ್ಚದಲ್ಲಿ ಪ್ಲ್ಯಾನ್ ಆಗಬೇಕಿದು. ಈಗ ಒಂದು ಇಂಚು, ಒಂದೂವರೆ ಇಂಚು, ಎರಡು ಇಂಚು ನೀರು ಸಿಕ್ಕಿರೋರ್ಗೂ ಈ ಪ್ಲ್ಯಾನ್ ಅನುಕೂಲ ಆಗುತ್ತೆ. ಒಂದೇ ಈಗ ನೋಡಿ, ನಮ್ಮದು ಎರಡು ಇಂಚು ನೀರು ಒಟ್ಟು ನಾಲ್ಕು ಎಕರೆ ಮೂರು ಮುಖ ಮೂರು ಜನ ಮೇಂಟೈನ್ ಮಾಡ್ತಾ ಇದೀವಿ ಒಂದೇ ಬೋರ್ವೆಲ್. ಅದು ಇಲ್ಲ ಐತೆ, ನಿಮಗೆ ವೀಡಿಯೋದಲ್ಲಿ ಹಾಕ್ತೀನಿ. ಈ ಮೂರು ಜನಕ್ಕೂ ಮೂರು ನಾಲ್ಕು ಎಕರೆಗೂ ಕ ಒಂದೇ ಬೋರ್ವೆಲ್ ಮೇಂಟೈನ್ ಮಾಡುತ್ತೆ. ಯಾಕೆ ಅಂದರೆ ನಾನು ಅಳವಡಿಸ್ಕೊಂಡಿರೋ ಒಂದೇ ಎಕರೆನ ಸುಭಾಷ್ ಪಾಳೇಕರ್ ಕೃಷಿ. ಇಲ್ಲಿ ಯಾವಾಗಲೂ ಮುಚ್ಚಿಗೆ ಇರುತ್ತೆ. ನೀರನ್ನ ಎಷ್ಟು ಬೇಕೋ ಅಷ್ಟನ್ನ ಲಿಮಿಟಾಗಿ ನಾವು ಒಂದು ಭಾಗಕ್ಕೆ ಆನ್ ಮಾಡಿದಾಗ ಒಂದು ಎಪ್ಪತ್ತು ಫ್ಲಿಂಕರ್ ಮೈಕ್ರೋ ಫ್ಲಿಂಕರ್ಸ್ಗಳು ಹೊಡಿತಾ ಇರುತ್ತೆ. ಅದು ಹೆಂಗೆ ಅಂದರೆ ಅರ್ಧ ಗಂಟೆ ಮಾತ್ರ, ಅರ್ಧ ಗಂಟೆಗೆ ನಿಮ್ಮ ಜಮೀನು ತೇವಾಂಶ ಸಾಕಾಗುತ್ತೆ. ಆ ತೇವಾಂಶ ಎಷ್ಟು ಅಂದರೆ ಒಂದು ಮೂರು ದಿನಕ್ಕೆ ಒಂದ್ಸಲ ಮೂರು ದಿನಕ್ಕೆ ಒಂದ್ಸಲ ಕೊಟ್ಟರೆ ಸಾಕು. ತೇವಾಂಶ ತೇವಾಂಶ ಆಗಂಗೆ ಜಾಸ್ತಿ ನೀರು ನಿಂತ್ಕೊಳಂಗೆ ಮಾಡಬಾರ್ದು. ಆಮೇಲೆ ಇದ್ರ ಜೊತೆಗೆ ನಾವು ಅಡಿಕೆ ಆಲ್ರೆಡಿ ತೋಟ ಮಾಡಿರೋದ್ರಿಂದ ನಾನು ಈಗ ಮೆಣಸಿನ ಸೊಸೆ ಎಲ್ಲ ತಂದಿದ್ದೀನಿ. ಮೆಣಸು ಮತ್ತು ಕೋಕೋ ಗಿಡಗಳು ಮತ್ತು ಆಲ್ ಫೇಶಸ್ ಬರುತ್ತೆ, ಮಸಾಲೆ ಗಿಡಗಳು ಬರುತ್ತೆ, ಅವೆಲ್ಲ ನೆರಳಿಗೆ ಬರೋಂಥವು. ಅಂಥವನ್ನ ನನ್ನ ಜಮೀನಿಗೆ ರೆಫರ್ ಮಾಡ್ಕೊಂಡಿದ್ದಾರೆ ನಮ್ಮ ಕೊಳ್ಳೇಗೌಡರು. ಅದನ್ನು ಹಾಕೋತೀನಿ. ಮತ್ತು ಏಲಕ್ಕಿಗಳು ಹಾಕೋಬೋದು ಒಂದು ಎಕರೆಲಿ. ಆಮೇಲೆ ಇನ್ನು ಖಾಲಿ ಬಾಕ್ಸ್ಗಳು ಯಾವ್ದಾವ್ದು ಮಿಕ್ಕೊಳ್ಳುತ್ತೆ ಆ ಬಾಕ್ಸ್ ನೋಡಿ, ನಿಮ್ಮ ಡ್ರಾಯಿಂಗಲ್ಲಿ ಅದು ತೋರಿಸ್ತೀನಿ ನಾನು. ಆ ಬಾಕ್ಸ್ಗಳು ನಿಮಗೆ ಗೊತ್ತಾಗುತ್ತೆ ಯಾವುದು ಖಾಲಿ ಬಾಕ್ಸ್ ಇದೆ, ಅಡಿಕೆ ಹೆಂಗೆ ಕೆಡ್ತಾರೆ ಅಂತ ಕ್ವಶನ್ ಹಾಕ್ತೀರಾ. ಎರಡು ಲೈನು ನಿಮ್ಗೆ ಒಂದು ಒಂದು ಗದ್ದೆಲಿ ಐದು ಲೈನ್ ಇದ್ದರೆ ನಿಮಗೆ ಮೂ ಎರಡು ಲೈನು ಓಪನ್ ಇರುತ್ತೆ, ಅಲ್ಲಿ ಏನೂ ಕೂಡ ನೀವು ಬೆಳೆ ಹಾಕಂಗಿಲ್ಲ. ಯಾಕೆಂದರೆ ಈ ಕಡೆ ಮರದಲ್ಲೂ ಅಡಿಕೆ ಕೆಡಿಕಬೇಕು ಅವರು, ಆ ಕಡೆ ಮರದಲ್ಲೂ ಅಡಿಕೆ ಕೆಡಿಕಬೇಕು. ಆ ರೀತಿ ಪ್ಲ್ಯಾನ್ ಇದು. ಮಧ್ಯದಲ್ಲಿ ಖಾಲಿ ಇರ್ತದೆ. ಅಲ್ಲಿ ನೀವೇನು ಮಾಡೋಕು, ಅಡಿಕೆ ಕೆಡಗಾದ್ಮೇಲೆ ಅವ್ರ ಕೆಲಸ ಅವ್ರದ್ದು ಮುಗಿಸ್ಕೊಂಡು ಹೋಗ್ತಾರೆ. ನೀವು ಅಲ್ಲಿ ಏಕದಳಗೊಳ್ಳ ದ್ವಿದಳಗೊಳ್ಳ ಬ್ರಷ್ ಕಟರ್ ನೋಡೋಕ್ಕಿಂತ ಮುಂಚೆ ಎರ್ಚ್ಬಿಟ್ರೆ ಅದು ನಿಮಗೆ ನಿಮ್ಮ ವೀಡಿಯೋದಲ್ಲಿ ಹಾಕಿದ್ದೀರಿ, ಅದು ಉಡುತ್ತೆ ತುಂಬ ಚೆನ್ನಾಗಿ, ಎಷ್ಟು ಉಡುತ್ತೆ ಅಷ್ಟು ಉಡಿಲಿ. ಅದ್ರ ಜೊತೆಗೆ ಗ್ಲಿಸಿಡಿಯಾ ಮತ್ತು ಗೊಬ್ಬರದ ಗಿಡಗಳು, ಬಾಳೆ ಮತ್ತು ಶುಂಠಿ, ಅರಿಶಿನ ಮತ್ತು ನಿಂಬೆ, ಇದೆಲ್ಲ ಹಣ್ಣು ಗಿಡಗಳು ಯಾವುದೇ ಇದು ಬಿಸಿಲು ಆಧಾರಿತವಾಗಿ ಎಲ್ಲೆಲ್ಲಿ ಬರುತ್ತೆ, ಈ ತೋಟದ ಅಂಚು ಬದಗಳಲ್ಲಿ ಯಾವುದೇ ಹಾಕಬೇಕು, ಮನೆಗೆ ಬೇಕಾಗಿರೋ ಹಣ್ಣು ಗಿಡಗಳು ಎಲ್ಲ ಹಾಕಬೇಕು, ಇದೆಲ್ಲ ಪ್ಲಾನ್ ಇರುತ್ತೆ ಇದರಲ್ಲಿ. ಸೊ ಇದಕ್ಕೆ ನಿಮಗೆ ಹೊರಗಡೆ ಎಲ್ಲ ನಿಮಗೆ ಕಾಸ್ಟ್ ಮಾಡ್ತಾರೆ ತುಂಬ, ನಾವು ಈ ಪ್ಲಾನ್ ಕೊಡ್ತೀವಿ ಅದು ಮಾಡ್ತೀವಿ ಅಂತ ದಿಕ್ಕು ತಪ್ಪಿಸ್ತಾರೆ. ಏನೂ ಮಾಡೋಕೆ ಹೋಗ್ಬೇಡಿ. ನೀವು ಖಂಡಿತ ನನ್ನ ಜಮೀನಿಗೆ ಬಂದರೆ ನೋಡ್ಬೋದು ಹೆಂಗೆ ಹೆಂಗೆ ಮಾಡ್ತಾ ಇರ್ತೀವಿ, ಯಾವ ರೀತಿ ಎಲ್ಲನೂ ಕೂಡ ನಾವು ಪ್ಲ್ಯಾನ್ ಪ್ರಕಾರನೇ ಹೋಗ್ತಾ ಇರ್ತೀವಿ. ಯಾವುದನ್ನು ಕೂಡ ನೀವು ಅನ್ನೆಸೆಸರಿಯಾಗಿ ನೆಟ್ಬಿಟ್ಟು ನಾಳೆ ದಿನ ಹತ್ತು ವರ್ಷ ಐದು ವರ್ಷ ಆದಮೇಲೆ ಇಳುವರಿ ಬರಲಿಲ್ಲ ಅಂದರೆ ಅದಕ್ಕೆ ನೇರ ಹೊಣೆ ನೀವೇ ಆಗಿರ್ತೀರಾ. ಗಿಡದ ಪ್ರಾಬ್ಲಮ್ ಅಲ್ಲ, ಬೀಜದ ಪ್ರಾಬ್ಲಮ್ ಅಲ್ಲ, ಇದು ಒಂದು ಬೆಳಕು ಮತ್ತು ನೆರಳಿನ ಆಟ. ಯಾವುದು ಪ್ರಕೃತಿ ನಿಮಗೆ ಮೋಸ ಮಾಡಲ್ಲ. ಪ್ರಕೃತಿ ಮೋಸ ಮಾಡಂಗೆ ಮಾಡ್ಕೊಳ್ಳೋದು ನೀವು. ನೀವು ಆ ಬೀಜ ಹಾಕ್ಬೇಕಾದ್ರೆ, ಆ ಗಿಡ ನೆಡಬೇಕಾದ್ರೆ ಸರಿಯಾದ ಜಾಗದಲ್ಲಿ ಸರಿಯಾದ ಕ್ರಮಗಳನ್ನ ಪಾಲಿಸಿ ಹಾಕಿದ್ರೆ ಮಾತ್ರ ಅದು ಫಸಲು ಬರೋದು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಎಲ್ಲಿ ಸಿಕ್ತಲ್ಲಿ ನಟ್ಬಿಟ್ಟು ಫಸಲು ಬರಲಿಲ್ಲ, ಯಾವುದು ಸರಿಯಾಗಿ ಕೊಟ್ಟಿಲ್ಲ ಮರ, ಸರಿಯಾಗಿ ಬೀಜ ಕೊಟ್ಟಿಲ್ಲ ಅನ್ನೋದು ತಪ್ಪು. ತೆಂಗಿನ ಮರ ನೂರಕ್ಕೆ ನೂರು ಬಿಸಿಲು ಕೇಳ್ತದೆ. ನೂರಕ್ಕೆ ನೂರು ಬಿಸಿಲು ಇದ್ದರೆ ಮಾತ್ರ ಅದು ಇಳುವರಿ ತುಂಬ ಚೆನ್ನಾಗಿ ಬರುತ್ತೆ. ಅಡಿಕೆ ಮರನೂ ಅಷ್ಟೇ, ಬಿಸಿಲು ಇರಬೇಕು ಅದಕ್ಕೂ. ಪ್ರಾಮ ಪ್ರಾರಂಭಿಕವಾಗಿ ಬಿಸಿಲು ಬೇಡ, ನೆರಳು ಕೇಳ್ತದೆ. ಇಳುವರಿ ಬರೋಕ್ಕಿಂತ ಮುಂಚೆ ಅದಕ್ಕೆ ಬಿಸಿಲು ಬರಬೇಕು. ಇವೆಲ್ಲ ಬಿಸಿಲು ಬರೋಂಥ ಮರಗಳು, ಈ ವಾಣಿಜ್ಯ ಬೆಳೆಗಳೆಲ್ಲ ಬಿಸಿಲು ಇರ್ಬೇಕು ಚೆನ್ನಾಗೆ. ಇನ್ನು ಈ ಮೆಣಸು, ಕಾಳು ಮೆಣಸು, ಈ ಕಾಳು ಮೆಣಸು ಹಾಕೋಬೋದು, ವೆನಿಲಾ ಹಾಕೋಬೋದು, ಮತ್ತು ಏಲಕ್ಕಿ ಕೊಳೆ ಏಲಕ್ಕಿ ಬರುತ್ತೆ, ಆಮೇಲೆ ಕೋಕೋ ಬರುತ್ತೆ, ಇನ್ನು ಮಸಾಲೆ ಗಿಡಗಳು ಯಾವುದು ಚಕ್ಕೆ ಗಿಡಗಳು ಬರ್ತವೆ. ಇವೆಲ್ಲ ನೆರಳುಗಳು ಫಿಫ್ಟಿ ಪರ್ಸೆಂಟ್ ನೆರಳು, ಫಿಫ್ಟಿ ಪರ್ಸೆಂಟ್ ಬಿಸಿಲು ಕೇಳ್ತವೆ. ಇವನ್ನ ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು, ನಿಮ್ಮ ಒಂದು ಎಕರೆಯಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೋಬೋದು. ಇದು ನಿಂಬೆ ಗಿಡಗಳು, ಇವೆಲ್ಲ ನಿಮಗೆ ಒಂದು ಅರ್ನಿಂಗ್ ಪಾಯಿಂಟು. ಒಂದೇ ಬೆಳೆಯಲ್ಲಿ ನಿಮಗೆ ಖರ್ಚುಗಳನ್ನ ಉಳಿಸುವಂಥ ಒಂದು ಪಾಯಿಂಟ್ ಇದು. ಇದನ್ನು ನಿಮಗೆ ಖಂಡಿತವಾಗ್ಲೂ ನಾನು ನಿಧಾನಕ್ಕೆ ಒಂದು ಯೂಟ್ಯೂಬ್ ಚಾನಲ್ಲು ನಾವು ಇದೆಲ್ಲ ಹೇಳ್ಬೇಕು, ರೈತರುಗಳಿಗೆ ಹೇಳ್ಕೋಬೇಕು ಅಂತಲೇ ಓಪನ್ ಮಾಡಿದ್ದೀವಿ. ಇದಕ್ಕೆಲ್ಲ ಗೊಬ್ಬರದ ಅವಶ್ಯಕತೆ ಇಲ್ಲ, ಒಂದು ಗ್ಯಾಪ್ನ ಇಟ್ಕೊಳ್ಳಿ. ಗೊಬ್ಬರದ ಗೊಬ್ಬರನ ಹೆಂಗೆ ಅಂದರೆ ಜೀವಾಮೃತ ಮತ್ತು ನಾಟಿ ಹಸು ಮನೇಲಿದ್ದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆ ಜೀವಾಮೃತ ಬಳಕೆ ಅತ್ಯಂತ ಪ್ರಾಮುಖ್ಯತೆ ವಹಿಸ್ತದೆ ಇದರಲ್ಲಿ. ಇದು ಕುಳ್ಳೇಗೌಡರು ಕೂತಿದ್ದ ಜಾಗ, ಇದೇ ಜಾಗದಲ್ಲಿ ಕೂತು ನಿಮಗೆ ಹೇಳ್ತಾ ಇದ್ದೀನಿ, ಸತ್ಯ ಇದು. ಅಲ್ಲೆಲ್ಲ ಕನ್ಸಿಡರ್ ಅವ್ರು ತೀರ್ಕೊಬಿಟ್ರು ಅಂದಲ್ಲ, ಅವರು ಹೇಳಿದ ಜಾಗದಲ್ಲೇ ನಿಮ್ಗೆ ಹೇಳ್ತಾ ಇರೋದು. ನಾನು ಅವ್ರಿಗೆ ಪದೇ ಪದೇ ಕ್ವಶನ್ ಹಾಕಿದ್ದೀನಿ ಈ ವಿಷಯದಲ್ಲಿ. ಖಂಡಿತ ಜೀವಾಮೃತ ಒಂದು ಬಿಟ್ಟರೆ ಇನ್ನೇನೂ ಕೊಡಬೇಡಿ ಅಂದಿದ್ದಾರೆ. ನಮ್ಮ ಮೆಣಸಿನ ಗಿಡಗಳಿಗೂ ಅಷ್ಟೇ, ನಿಮಗೆ ಅದಕ್ಕೆ ದಸಪರ್ಣಿ ಇದೆ, ನಿಮಾಸ್ತ್ರ ಇದೆ, ಅಗ್ನಿಅಸ್ತ್ರ ಇದೆ, ತುಂಬ ಇದೆ. ಅವೆಲ್ಲ ನಿಮ್ಗೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಜೀವಾಮೃತ ಫ್ರೇ ಕೊಟ್ಟರು ಸಾಕು. ಆಮೇಲೆ ಯಾರು ದಯವಿಟ್ಟು ಕಾಳುಮೆಣಸು ಹಾಕೋರು ಏರು ಮುಡಿ ಇಲ್ದೇ ಕಾಳುಮೆಣಸು ಹಾಕೋಕೆ ಹೋಗ್ಬೇಡಿ, ಬರಲ್ಲ. ನಮ್ಮ ಕುಳ್ಳೇಗೌಡರು ತೋಟಕ್ಕೆ ಹೋದಾಗ ಪಾಪ ಅವರು ಸುಮಾರು ವರ್ಷದಿಂದ ಐದಾರು ಲಕ್ಷ ರೂಪಾಯಿ ಮೆಣಸಲ್ಲೇ ಬತ್ತಿದ್ದು, ಹತಾಚುರ್ಯಕ್ಕೆ ಮಳೆ ಆಗ್ಬಿಡ್ತು, ಸಿಕ್ಕಾಪಟ್ಟೆ ಮಳೆ ಆಗ್ಬಿಡ್ತಂತೆ ಒಂದು ವರ್ಷದಲ್ಲಿ. ಫಸಲು ಬತ್ತಿದ್ದೆಲ್ಲ ಮರಗಳೆಲ್ಲ ಒಂದೊಂದು ಒಂದೊಂದು ಸಾಯ್ತಾ ಬಂದ್ಬಿಡ್ತಂತೆ. ಅಂದರೆ ಏರ್ಮುಡಿ ಇಲ್ದೇ ನಟ್ಬಿಟ್ಟಿದ್ರು ಪಾಪ ಅವರು. ಅದು ಅದೆಲ್ಲ ಹೇಳಿದ್ರು, ನೀವು ಆ ತಪ್ಪು ಮಾಡಕ್ಕೆ ಹೋಗ್ಬಿಡಿ ಕಡ್ಡಾಯ ಅಂತ ಹೇಳ್ಬಿಟ್ಟು ಹೋಗೋರೆ. ಏರ್ಮುಡಿ ಮಾಡ್ದೇ ಮೆಣಸು ನೋಡ್ಲೆ ನೋಡಿ ಎಲ್ಲ ತಂದು ಪ್ಯಾಕೆಟಲ್ಲಿ ಇಲ್ಲಿ ಇಟ್ಟಿದ್ದೀನಿ. ಇದನ್ನು ನಾನು ನಡ್ಲೇಬಾರ್ದು ಅಂತ ನಿರ್ಧಾರ ಮಾಡಿದ್ದೀನಿ. ಯಾಕೆಂದರೆ ಕ ಫಸ್ಟು ಏರ್ಮುಡಿ ಮಾಡೇ ನಡಬೇಕು ಅಂತ ಇದನ್ನು ಪ್ಲ್ಯಾನ್ ಮಾಡಿದ್ದೀವಿ. ಹಾಗೆ ನಾನು ಏನೇನು ಪಾಲಿಸ್ತಾ ಇದ್ದೀನಿ ಅದನ್ನು ನಿಮಗೂ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾಕೆಂದರೆ ನೀವು ಕೂಡ ಇದರಲ್ಲಿ ಹಣಗಳ ಕಲ್ತ್ಕೊ ಖರ್ಚು ಮಾಡ್ಕೋಬೇಡಿ ಜಾಸ್ತಿನ. ನಾವು ಅದು ಮಾಡಿಸ್ತೀವಿ ಇದನ್ನು ಮಾಡಿಸ್ತೀವಿ ಅಂದ್ಬಿಟ್ಟು ಏನೇನೋ ಅನಾವಶ್ಯಕವಾಗಿ ಖರ್ಚು ಮಾಡಿ ಮಾಡ್ಕೋಬೇಡಿ. ಇದಕ್ಕೆ ಇದಕ್ಕೆ ಮೇಯ್ನ್ ನಿಮಗೆ ತಲೆಯಲ್ಲಿ ಇಟ್ಕೊಳ್ಳಿ, ತಾಳ್ಮೆ ಬೇಕು. ತಾಳ್ಮೆಯಿಂದ ಈ ಕೃಷಿಲಿ ಮಾಡಿದ್ರೆ ಖಂಡಿತ ಸಕ್ಸಸ್ ಇದೆ. ನಿಮಗೋಸ್ಕರ ಅಲ್ಲ, ಫ್ಯೂಚರ್ಗೆ ನಿಮ್ಮ ಮಕ್ಳಿಗೋಸ್ಕರ. ನಿಮ್ಮ ಮಕ್ಳಿಗೆ ಒಳ್ಳೆಯ ಆಹಾರ, ಇನ್ನೊಬ್ಬರು ಕೆಳಗಡೆ ಗುಲಾಮರಾಗ ಹೋಗಿ ತಲೆ ಕೆರ್ಕೊಂಡು ಅವ್ರ ಜೊತೆ ಕೂತ್ಕೊಳ್ದಂಗೆ ಒಂದು ಮೂಲೆ ವರ್ಧನೆ ಹೆಂಗೆ ಮಾಡ್ಕೋಬೇಕು ಅನ್ನೋದು ಒಂದು ಚಾನಲ್ಗಳು ಓಪನ್ ಮಾಡಿ. ನೀವೇನೆ ಯೂಟ್ಯೂಬ್ ಚಾನಲ್ಗಳು ಓಪನ್ ಆಗಿ ಮಾಡ್ಕೊಳ್ಳಿ. ಟೆಕ್ನಿಕಲಲ್ಲಿ ಆಯಿತು ಮಾಡೋಕ್ಕೆ ಬರಲ್ವಾ, ನಿಮ್ಮ ಮಕ್ಕಳಿಗೆ ಒಂದು ಪ್ಲಾಟ್ಫಾರ್ಮ್ ನೀವೇ ಓಪನ್ ಮಾಡ್ಕೋಬೋದು. ನೀವೇ ಒಂದು ಎಕರೆಗೆ ಎರಡು ಎಕರೆ ಇದ್ದರೆ ಒಂದು ಎಕರೆ ತೋಟ ಮಾಡಿದ್ರು ಅದರಲ್ಲಿ ವಿಧ ವಿಧವಾದ ಹಣ್ಣಿನ ಗಿಡಗಳು ಇವತ್ತು ಮಂಡ್ಯದೆಲ್ಲ ನೋಡ್ಬೋದು, ಇಪ್ಪತ್ತು ಕುಂಟೆ ಹತ್ತು ಕುಂಟೆಲೆಲ್ಲ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಾರೆ. ಆ ಥರ ಪ್ಲ್ಯಾನ್ಗಳು ಮಾಡಿಕೊಂಡು ಮಾಡಿದ್ರೆ ಖಂಡಿತ ಆದಾಯ ಇದೆ ಇದರಲ್ಲಿ. ನೈಸರ್ಗಿಕ ಕೃಷಿಗೆ ಇವತ್ತು ಪ್ರಪಂಚದಾದ್ಯಂತ ಬೇಡಿಕೆ ಇದೆ. ಆರ್ಗಾನಿಕ್ ಒಳ್ಳೆ ಫುಡ್ಗಳು ನಾವು ಪ ಯಾವುದೇ ರಾಸಾಯನಿಕಗಳು ಬಳಸ್ತಾನೆ, ಯಾವುದೋ ಹೊರಗಡೆಯಿಂದ ತಂದು ಏನು ಹಾಕ್ತಾನೆ ನಾವು ಬೆಳೆದಿದ್ದ ಬೆಳೆಗಳಿಗೆ ತುಂಬ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಬೇಡಿಕೆ ಇದೆ. ಸೊ ಕಾಳುಮೆಣಸು ನೀವು ಒಳ್ಳೆ ರೀತಿಲಿ ನಾವು ಜೀವಾಮೃತ ಹಾಕಿ ಬೆಳೆದಿರೋಂಥ ಕಾಳುಮೆಣಸಿಗೆ ಇವತ್ತು ಪ್ರಪಂಚ ಸಿಕ್ಕಾಪಟ್ಟೆ ಬೇಡಿಕೆ ಇದೆ. ಕೋಕೋಗೆ ಬೇಡಿಕೆ ಇದೆ, ಎಲ್ಲದಕ್ಕೂ ಬೇಡಿಕೆ ಇದೆ. ಮುಂದಕ್ಕೆ ಯಾರು ಈ ಥರ ಬೆಳೆಯೋರು ಕಮ್ಮಿ. ಇವತ್ತಿನ ಕಾಲದಲ್ಲಿ ಯಾರು ಅಷ್ಟು ಜನ ಬೆಳೆಯೋರು ನೀವು ನೋಡ್ತಾನೆ ಇಲ್ಲ ಅನ್ಕೋತೀನಿ. ಎಲ್ಲೋ ಅಪರೂಪಕ್ಕೆ ಸಿಗ್ತಾರೆ. ಪ್ರಾಮಾಣಿಕವಾಗಿ ವರ್ಕ್ ಮಾಡಿದ್ರೆ ಇದರಲ್ಲಿ ಆದಾಯ ಇದೆ. ತಾಳ್ಮೆಯಿಂದ ಇರಿ, ತಾಳ್ಮೆಯಿಂದ ಕೃಷಿ ಮಾಡಿ. ನಿಮ್ಗೆ ಏನೇ ಮಾಹಿತಿ ಬೇಕಂದ್ರೂ Nimma Halli Madhu ಯೂಟ್ಯೂಬ್ ಚಾನಲಲ್ಲಿ ನಾನು ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತೀನಿ. ಅದ್ರ ಮೇಲೆ ಡೌಟ್ ಬೇಡ. ಪೈಪ್ ಲೈನ್ ಮಾಡೋರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಮತ್ತು ಇದಕ್ಕೆಲ್ಲ ದುಡ್ಡು ಕಮ್ಮಿ ಇಸ್ಕೊಂಡು ಅವ್ರ ಹತ್ರ ಅತಿಯಾದ ದುಡ್ಡುಗಳನ್ನ ಇವತ್ತು ಎಲ್ಲೋ ಒಂದು ಕಡೆ ಕೇಳ್ಪಟ್ಟೆ, ಐದು ಲಕ್ಷ ಆರು ಲಕ್ಷಕ್ಕೆ ಇಸ್ಕೋತಾವ್ರೆ ಅನ್ನೋದನ್ನು ಕೇಳ್ಪಟ್ಟೆ. ಗೊತ್ತಿಲ್ಲ ಅದು ಹೆಂಗೆ ಯಾಕೆ ಇಸ್ಕೋತಾರೆ ಅಂತ ನಾನು ನೋಡಿಲ್ಲ, ನೋಡಿದರೆ ಹೇಳ್ಬೋದು. ನೋಡ್ದೇ ಸುಮ್ಮನೆ ಏನೂ ಮಾತಾಡೋದು ಬೇಡ. ಅವ್ರ ಹತ್ರ ಒಂದ್ಸಲಿ ನೋಡೋಣ, ಒಂದ್ಸಲಿ ಆ ಸಾಧ್ಯ ಅವ್ರನ್ನೂ ಇಂಟರ್ವ್ಯೂ ಮಾಡ್ತೀನಿ. ಯಾಕೆಂದರೆ ಇದಕ್ಕೆ ಅಷ್ಟು ಖರ್ಚಿಲ್ಲ ನಾನು ನೋಡ್ದಂಗೆ. ಒಂದು ಎಕರೆ ಆಗಿದ್ದರೆ ನಾವೇ ಪ್ಲ್ಯಾನ್ ಮಾಡ್ಕೊಂಡ್ರೆ ಹೆಚ್ಚು ಕಡಿಮೆ ಪೈಪ್ಲೈನಿಂದ ಲೇಬ ಸಸಿಗಳಿಂದ ಎಲ್ಲ ಬಬ್ಬ ಅಂದರೆ ಹೋದರೆ ಒಂದು ಲಕ್ಷ ರೂಪಾಯಿ ಒಳಗಡೆ ಸರ್. ಜೆ ಸಿ ಬಿ ಕೆಲಸ ಮತ್ತು ಪೈಪ್ಲೈನಿಂದ ಮತ್ತು ಗಿಡಗಳಿಂದ ಒಳಗಡೆಯಿಂದ ಒಳ್ಳೆ ನರ್ಸರಿಯಲ್ಲಿ ಹೋಗಿ ನಾವು ಗಿಡಗಳು ತರ್ತೀನಿ ಅಂದರೆ ಆದಷ್ಟು ನಿಮ್ಮ ಊರಿನಲ್ಲೇ ಬೆಳೆಯುವಂಥ ಗಿಡಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ನಿಂಬೆಹಣ್ಣು ಗಿಡಗಳಿರ್ಬೋದು, ಬೀಜ ತಿಂತೀರ ಮನೇಲಿ, ನಾನಾಟಿ ಬೀಜಗಳು, ಆ ಬೀಜಗಳ ಪ್ಯಾಕೆಟ್ ಮಾಡ್ಕೊಳ್ಳಿ, ಹಾಕೊಳ್ಳಿ. ಸೀಬೆಗಳು, ಸೀಬೆ ಹಣ್ಣಿನ ಗಿಡಗಳು, ಅವು ಹಣ್ಣುಗಳನ್ನ ಹಾಕೋರು ಬೀಜ ಹಾಕೋರು ಬರುತ್ತೆ, ಅದು ಬರುತ್ತೆ. ನಾನು ಎಲ್ಲ ಮಾಡಿದ್ದೀನಿ, ಪಪಾಯಿ ಅದನ್ನು ಮಾಡಿದ್ದೀನಿ, ಬೀಜನ ಅದು ಬಂದಿದೆ. ಇನ್ನು ಬಾಳೆ, ಬಾಳೆ ಸ್ಥಳೀಯವಾಗೇ ಸಿಗ್ತದೆ. ಈ ಇನ್ನು ಸೀತಾ ಯಾವುದು ಸೀತಾಫಲ, ಸೀತಾಫಲನೂ ಕೂಡ ಬರುತ್ತೆ. ಸೀತಾಫಲದ ಎಲ್ಲರೂ ಒಳ್ಳೆ ಕಡೆ ನಾಟಿ ಗಿಡಗಳೆಲ್ಲ ಹುಟ್ಟಿದ್ರೆ ಕಿತ್ಕೊಂಡ್ಬಂದು ನೆಡ್ಬೋದು. ಇನ್ನು ತುಂಬ ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳು ನಿಮ್ಮ ಹಾಕೋಬೋದು, ಅದರಲ್ಲಿ ಡೌಟ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬರುತ್ತೆ. ಬಿಸಿಲು ಇರೋ ಕಡೆಗೆ ಬಾರ್ಡ್ರ್ಗಳಿಗೆ ಸೆಲೆಕ್ಟ್ ಮಾಡಿ ಅವನ್ನ. ಈ ಆಮೇಲೆ ತೆಂಗು, ತೆಂಗು ಅತ್ಯಂತ ಪ್ರಾಮುಖ್ಯತೆ ವಹಿಸ್ತದೆ ನಿಮ್ಮ ಜೀವನಕ್ಕೆ. ತೆಂಗುಗಳು ಒಂದು ಎಕರೆಗೆ ಆರಾಮಾಗಿ ನೀವು ಬಾರ್ಡ್ರ್ಗಳಲ್ಲಿ ಒಂದು ಸುತ್ತ ಒಂದು ಇಪ್ಪತ್ತು ಇಪ್ಪತ್ತೈದು ಮರ ಒಂದು ಎಕರೆಯಲ್ಲಿ ನೀವು ಬಾರ್ಡ್ರ್ ಸುತ್ತ ಹಾಕಬೋದು. ಇದು ನಿಮಗೆ ತುಂಬ ಫ್ಯೂಚರಲ್ಲಿ ತುಂಬ ಅನುಕೂಲ ಮಾಡುತ್ತೆ. ಕಾಳುಮೆಣಸು ಮತ್ತು ತೆಂಗು, ಕೋಕೋ ಮತ್ತು ಏಲಕ್ಕಿ, ನಿಮ್ಮ ಏಲಕ್ಕಿ ಮನೆಗಾಗೋಷ್ಟು ಮಾಡ್ಕೊಳ್ಳಿ. ಇನ್ನೂ ವೆರೈಟಿ ವೆರೈಟಿ ಇದೆ. ಇದು ಒಂದು ಎಕರೆಯಲ್ಲಿ ನಿಮಗೆ ಇಷ್ಟೆಲ್ಲ ಇದೆ. ನೀವು ಆಲ್ರೆಡಿ ತೋಟ ಮಾಡಿರೋರೇ ಮಾಡ್ಕೊಬೋದು ಇದನ್ನು. ಅದು ಹೆಂಗೆ ಹಾಕಬೇಕು, ಯಾವ ರೀತಿ, ಅವೆಲ್ಲ ನೀವು ಚಾನಲ್ನ ನೋಡಬಹುದು. ಇಲ್ಲಾಂದರೆ ಸ್ಥಳೀಕ ಪ್ರ ನೀವು ನನ್ನ ಹತ್ರ ಬಂದರೆ, ನಮ್ಮ ತೋಟದ ಹತ್ರ ಬಂದರೆ ನಾವು ಯಾವ್ಯಾವ ರೀತಿ ಹಾಕಿರ್ತೀವಿ ಅಂತ ಇನ್ನೂ ನಾವು ಹಾಕಿಲ್ಲ, ಪ್ಲ್ಯಾನ್ ನಡೀತಿದೆ ಇನ್ನೂ ಕೂಡ. ಯಾಕಂದರೆ ಕುಳ್ಳೇಗೌಡರು ತೀರ್ಕೊಬಿಟ್ರು, ಅವ್ರು ಇದ್ದಾಗಲೇ ಮಾಡ್ಬೋ ಇದ್ದೇ ಸ್ವಲ್ಪ ಇನ್ನೊಂದು ಆರು ತಿಂಗಳು ಒಂದು ವರ್ಷ ದೇವ್ರ ಅವಕಾಶ ಮಾಡಿಬಿಟ್ಟಿದ್ರೆ ಅಷ್ಟೊತ್ತು ಕೆಲಸಗಳು ಎಷ್ಟೇ ಹೆಂಗೆ ಆದರೂ ಮಾಡಿ ತೆಗೆದುಬಿಡ್ತಿದ್ದೆ ಅವ್ರ ಹತ್ರ. ಅಂದರೆ ತಲೆ ಅವ್ರ ತಲೆಯಲ್ಲಿರೋ ವಿಷಯಗಳನ್ನ ನಾನು ತಿಳ್ಕೊಬಿಡ್ತಿದ್ದೆ. ಅದು ನಾನು ತಿಳಿತಾ ತಿಳಿತಾ ಒಂದು ಯೂಟ್ಯೂಬ್ಗಳಿಗೂ ಅಪ್ಲೋಡ್ ಮಾಡ್ತಿದ್ದೆ. ನನಗೂ ಬೇಕು ಅಂದಾಗ ನೋಡ್ಬೋದಾಯ್ತು, ತಿಳ್ಕೊಬೋದಾಯ್ತು. ಬಟ್ ಅವರು ದೇವರು ವಿಧಿಯಾಟಕ್ಕೆ ಬಲಿಯಾಗ್ಬಿಟ್ರು.
ಆಗಲಿ, ಅವ್ರು ತೋರಿಸ್ಕೊಟ್ಟಂಥ ಮಾರ್ಗ ಮತ್ತು ಅವ್ರು ಹೇಳ್ಕೊಟ್ಟಂಥ ಕೆಲವು ಮಾಹಿತಿಗಳು ನನ್ನ ಹತ್ರ ಇನ್ನೂ ತ ವೀಡಿಯೋಸ್ಗಳಿದೆ, ಮತ್ತು ಡ್ರಾಯಿಂಗ್ ಮಾಡಿಕೊಟ್ಟಿದ್ದಾರೆ ಪ್ಲ್ಯಾನಿಂಗ್ದೆಲ್ಲ. ಅದರಲ್ಲೇ ಎಷ್ಟು ಸಾಧ್ಯನೋ ಅಷ್ಟನ್ನು ನಾನು ಮಾಡ್ತಾ ಹೋಗ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳ ಬಗ್ಗೆ ಯತ್ನೆ ಮಾಡಿ. ಅವರು ವಿಷ ಇವತ್ತು ಎಲ್ಲಿ ಏನು ತಿಂದರೂ ಪಾಪ ವಿಷನೇ ತಿಂತಾವೆ. ಅಂಗಡಿಗೆ ಹೋದರೂ ಒಂದು ಒಳ್ಳೆ ತಿಂಡಿಗಳು ಸಿಗಲ್ಲ ಅವ್ರಿಗೆ. ಇನ್ನು ಮಾರ್ಕೆಟ್ಗೆ ಹೋದರೆ ಒಳ್ಳೆ ಹಣ್ಣುಗಳು ತೀರ ಸಿಗಲ್ಲ, ಎಲ್ಲದಕ್ಕೂ ಏನೇನೋ ಮಾಡಿರ್ತಾರೆ, ಕೆಮಿಕಲ್ ಹಾಕೊಂಡು ಮಾಡಿರ್ತಾರೆ. ಸೊ ಇನ್ನು ಗದ್ದೆಗೆ ಹೋದಿಯಾ ಭತ್ತ ತಗೋತೀಯಾ, ಭತ್ತನೂ ಕೂಡ ರಾಸಾಯನಿಕವಾಗಿ ಬೆಳೆದಿರ್ತಾರೆ. ಇನ್ನೇನಾರು ಎಣ್ಣೆ ತಗೊಳ್ಳೋಣ, ಎಣ್ಣೆ ಪ್ಯಾಕೆಟಲ್ಲಿ ತಿಂತೀವಿ. ಇನ್ನೇನು ಹೋಗ್ಲಿ ಹಾಲು ಕುಡಿಯೋದ ಅಂದರೆ ಅದು ಪ್ಯಾಕೆಟ್ ಹೋಗ್ಲಿ ಹಾಳು ಬಿದ್ದೋಗ್ಲಿ, ಇನ್ನೇನಾರು ಮಾಡೋದ ಅಂದರೆ ಎಲ್ಲ ರಾಸಾಯನಿಕ ವಸ್ತುಗಳೇ ಆಗ್ಬಿಟ್ಟಿದೆ. ದಯವಿಟ್ಟು ದಯವಿಟ್ಟು ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ನಾಟಿ ಹಸುಗಳು ಸಾಕಿ. ನಿಮ್ಮ ಮನೆಯೊಳಗೆ ನಾಟಿ ಹಸುಗಳು ಬಂದಾಗ ಈ ಮಕ್ಕಳುಗಳಿಗೆ ಅದ್ರದ್ದು ಹಾಲು ಕುಡಿತವೆ, ಮತ್ತು ಇಮ್ಯುನಿಟಿ ಪವರ್ ಹೆಚ್ಚಾಗುತ್ತೆ, ಅವಕ್ಕೂ ಬುದ್ಧಿಶಕ್ತಿ ಚುರುಕಾಗಿರುತ್ತೆ ನಾಟಿ ಹಸು ಹಾಲು ಕುಡಿಯೋದ್ರಿಂದ. ನಮ್ಮನೆ ಎರಡು ಹಸು ಸಾಕಿದ್ದೀವಿ ಹಳ್ಳಿ ಕಾರ್ನ, ಒಂದೇ ಸಾಕಿದ್ದು, ಅದು ಕರು ಹಾಕಿದೆ, ಎರಡಾಗಿದೆ. ಸೊ ಇವನಿಗೆ ಕಣ್ಣು ಹಾಲು ತಾಯಿ ಹಾಲು ನಿಲ್ಲಿಸಿದ ತಕ್ಷಣ ನಮ್ಮ ಮನೇಲಿ ನಾಟಿ ಹಸು ಹಾಲಿತ್ತು ಹಳ್ಳಿಕಾರ್ದು. ಇವನು ಪುಣ್ಯವಂತ, ಹುಟ್ಟಿ ಹಾಲು ನಿಲ್ಲಿಸಿದ ತಕ್ಷಣ ತಾಯಿ ಹಾಲನ್ನ ಹಳ್ಳಿಕಾರ ಹಾಲು ಕುಡ್ದ ಹುಡುಗ. ಈಗಲೂ ಕುಡಿತಾವನೆ. ಈಗ ಗಬ್ಬ ಆಗಿದೆ ಎರಡು ತಿಂಗಳು, ಎರಡು ಚಿಕ್ಕ ಕರು, ಒಂದು ಚಿಕ್ಕರು, ಅದು ಗಬ್ಬ ಆದಮೇಲೆ ಎರಡು ಹಸುನು ವರ್ಷ ಪೂರ್ತಿ ಹಾಲಿರುತ್ತೆ ಇನ್ಮೇಲೆ ನಮಗೆ. ಎರಡು ಹಸು ಸಾಕಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಇವ್ರಿಗೋಸ್ಕರ, ನನಗೋಸ್ಕರ ಅಲ್ಲ, ಇವ್ರಿಗೂ ಪಾಪ ಒಳ್ಳೆ ಆಹಾರ ಸಿಗಲಿ ಅನ್ನೋ ವಿಷಯಕ್ಕೆ ಗಾಣದಿಂದ ಹೋಗಿ ಎಣ್ಣೆಗಳು ಬಿಡಿಸ್ಕೊತೀನಿ. ಮತ್ತು ಸಕ್ಕರೆನ ಬ್ಯಾನ್ ಮಾಡ್ಕೊಂಡಿದ್ದೀನಿ. ಒಂದು ಮಂಡ್ಯದಿಂದ ನಮ್ಮ ಗ್ರೂಪಲ್ಲೇ ಇದ್ದಾರೆ, ನಿರ್ಮಲಾ ಭೂಮಾತ ಅಂತ ಗ್ರೂಪ್ ಇದೆ. ಆ ಗ್ರೂಪಿಂದ ನಮ್ಗೆ ಪರಿಚಯ ಆಗಿದ್ರು ಅವರೆಲ್ಲ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ಗಳಿದೆ, ಅವ್ರ ಹತ್ರ ನಾನು ಬೆಲ್ಲಗಳು ತರಿಸ್ಕೊತೀನಿ. ಒಳ್ಳೆ ಆರ್ಗ ಪಾಪ ಸುಭಾಷ್ ಪಾಳೇಕರ್ ಕೃಷಿಲೇ ಹಾಕಿ ಬೆಳೆದು ಮಾಡ್ತಾರೆ, ಅಂಥವ್ರ ಹತ್ರ ತೆಗೆಸ್ಕೊತೀನಿ. ತುಂಬ ರುಚಿಕರಾಗಿರುತ್ತೆ ಬೆಲ್ಲಗಳು. ಇಷ್ಟು ಬದಲಾವಣೆ ನನ್ನ ಮನೆ ಆಗಿದೆ. ಪೇಸ್ಟು ಕೂಡ ಯೂಸ್ ಮಾಡಲ್ಲ, ಹಲ್ಪುಡಿ ಇದೆ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ, ಏನು ಹಲ್ಪುಡಿ ಅದು ಅಂತ. ಸೊ ಹಿಂಗೆ ಒಂದೊಂದಾಗಿ ಒಂದೊಂದಾಗಿ ಒಂದೊಂದಾಗೆ ಬದಲಾವಣೆ ಮಾಡ್ಕೊಬಂದಿದ್ದೀನಿ. ಯಾರಿಗೋಸ್ಕರ? ನನಗೋಸ್ಕರ ಅಲ್ಲ, ಮಕ್ಳಿಗೋಸ್ಕರ. ಮಕ್ಳುಗಳಿಗೆ ಶಕ್ತಿ ಇರಲಿ, ಮುಂದೆ ಬರೋಂಥ ಪೀಳಿಗೆ ಮಕ್ಳುಗಳಿಗೆ ಒಳ್ಳೇದಾಗಲಿ ಅನ್ನೋಕ್ಕೋಸ್ಕರ ಇವೆಲ್ಲ ಹಂತ ಹಂತವಾಗಿ ಹಂತ ಹಂತವಾಗೇ ಮಾಡ್ಕೊಬರ್ತಾ ಇದ್ದೀನಿ. ಇದಕ್ಕೆಲ್ಲ ನೀವು ಸಾಥ್ ಕೊಡಬೇಕು. Nimma Halli Madhu ಯೂಟ್ಯೂಬ್ ಚಾನಲು ನಿಮಗೋಸ್ಕರ ಇರೋದು, ನಿಮ್ಮ ಮಧು ಇವನು. ನಿಮಗೆ ಏನೇ ವಿಷಯಗಳು ಬೇಕಾದ್ರೂ ತೋಟಗಾರಿಕೆ ವಿಷಯಕ್ಕೆ ಸಂಬಂಧಪಟ್ಟಿದ್ದ ನಾನು ಖಂಡಿತ ನಿಮಗೆ ಪ್ರಾಮಾಣಿಕವಾಗಿ ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಯಾಕೆಂದರೆ ನಾನು ಕೂಡ ಒಂದು ಐದು ವರ್ಷದಿಂದ ಈ ತೋಟಗಾರಿಕೆಗೆ ಸಂಬಂಧಪಟ್ಟಂಥ ಕೆಲವು ಪಂಡಿತರನ್ನ, ವಿಶೇಷವಾದಂಥ ವ್ಯಕ್ತಿಗಳನ್ನ, ಸುಭಾಷ್ ಪಾಳೇಕರ್ ಕಾರಾಗೃಹಗಳನ್ನ, ಸುಭಾಷ್ ಪಾಳೇಕರ್ ಹತ್ರದಿಂದ ಈ ಥರ ಕ್ವಶನ್ಗಳನ್ನ ಕೇಳಿದ್ದೀನಿ. ಅವರು ಆದಿತ್ಯಚುಂಚನಗಿರಿಗೆ ಬಂದಾಗ ಅವ್ರ ಹತ್ರ ಮಾತಾಡಿದ್ದೀನಿ, ಪ್ರಸನ್ನ ಅವ್ರ ಹತ್ರ ಮಾತಾಡಿದ್ದೀನಿ. ಎಷ್ಟು ಸಾಧ್ಯನೋ ಅಷ್ಟು ಜನಗಳನ್ನ ಈ ಕೃಷಿಗೆ ಸಂಬಂಧಪಟ್ಟವ್ರನ್ನ ದೈ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ತಿಳ್ಕೊಂಡಿರೋರನ್ನ ಮಾತಾಡ್ಸಿದ್ದೀನಿ. ಅವರ ಅನುಭವಗಳನ್ನ ನಮ್ಮ ತೋಟದಲ್ಲಿ ನೋಡಿ ಸ್ವಾಮಿ, ನಾಲ್ಕು ವರ್ಷ ಆಯಿತು ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರಗಳು ತಂದಿಲ್ಲ, ಹೊರಗಡೆಯಿಂದ ರಾಸಾಯನಿಕಗಳು ತರ್ತಲ್ಲ, ಯಾವುದು ಲೇಬರ್ಸ್ ನಮಗೆ ನಮ್ಮ ತೋಟಕ್ಕೆ ಬೇಕಾಗಿಲ್ಲ, ಲೇಬರ್ ಅವಶ್ಯಕತೆ ನಮಗಿಲ್ಲ.
ಇಷ್ಟು ನಮ್ಮ ಜೋವಲ್ಲಿ ದುಡ್ಡು ಉಳಿತಾ ಇದೆ ಇವತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದ್ರ ವಿಷಯ ಏನು, ಇದು ಹೆಂಗೆ ಉಳಿಸ್ಬೋದು ಅನ್ನೋದು ಇನ್ನೂ ಹೋಯ್ತಾ ಹೋಯ್ತಾ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಒಂದೇ ದಿನ ಎಲ್ಲನೂ ಹೇಳ್ಬಿಟ್ರೆ ನಿಮ್ಗೆ ಅರ್ಥನೂ ಆಗಲ್ಲ. ಅದು ಸ್ವಲ್ಪ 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 ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷ ನಿಮ್ಗೆ ಹತ್ರ ಮಾತಾಡ್ತೀನಿ ಡೈಲಿ ಮೇಲೆ. ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾನು ಏನು ಮಾಡ್ತಾ ಇದ್ದೀನಿ ಅದೆಲ್ಲ ನಿಮ್ಗೆ ಅಪ್ಲೋಡ್ ಆಗ್ತಾ ಇರ್ತದೆ. ಸಾಧ್ಯ ಆದರೆ ನಿಮಗೆ ಹತ್ರ ಇದ್ದರೆ ದಯವಿಟ್ಟು ಸುತ್ತಮುತ್ತ ಯಾರನ್ನಾರ ತಾಲೂಕು ಯಾರು ಹತ್ರ ಇದ್ದರೆ ಬನ್ನಿ, ವಿಸಿಟ್ ಮಾಡಿ, ಖಂಡಿತ ನಿಮಗೆ ಮಾಹಿತಿ ಕೊಡ್ತೀನಿ. ನನ್ನ ಜೊತೆ ನೀವು ಬೆಳೀರಿ, ನೀವು ಕೂಡ ಒಬ್ಬ ಮಾದರಿ ಕೃಷಿಕ ಆಗಿ ಎಲ್ಲರೂ ಸೇರಿ ಒಂದು ಪುರ ಇವತ್ತು ಮುಂದಿನ ಪೀಳಿಗೆ ಏನಿದೆ ನಿಮ್ಮ ಮಕ್ಕಳುಗಳು ಒಳ್ಳೇದಾಗಬೇಕು ಅಂತಲೇ ಹೇಳ್ತಾ ಇದ್ದೀನಿ. ನಾನೊಬ್ಬ ಮಗ ಹತ್ರ ನಮ್ಮ ಮನೇಲಿ ನನ್ನ ಮಗ ಮಾತ್ರ ಚೆನ್ನಾಗಿರ್ಬೇಕು, ಊರವರೆಲ್ಲ ಹಾಳಾಗ್ಲಿ ಅಂತ ಹೇಳ್ತಲ್ಲ. ಅದಕ್ಕೋಸ್ಕರ ಚಾನೆಲ್ ಓಪನ್ Nimma Halli Madhu ಅಂತ ಹೆಸರು ಇಟ್ಟಿರೋದು. ನಿಮ್ಮ ಮಕ್ಕಳು ಕೂಡ ನಮ್ಮ ನಿಮ್ಮ ಮಕ್ಕಳು ಕೂಡ ನಮ್ಮ ಮಕ್ಕಳು ಥರನೇ, ಅವರು ಚೆನ್ನಾಗಿ ಒಳ್ಳೇದಾಗಲಿ ಅವ್ರಿಗೂ. ಆ ದೃಷ್ಟಿಯಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರೂ ದುಡ್ಡನ್ನು ಕಳ್ಕೋಬೇಡಿ, ಒಳ್ಳೆ ಆಹಾರನ ನೀವೇ ಮಾಡ್ಕೋಬೋದು. ಯಾವ ರೀತಿ ಹೆಂಗೆ ಎಲ್ಲನೂ ಮುಂದಿನ ದಿನಗಳಲ್ಲಿ ವಿಡಿಯೋ ಮುಖಾಂತರ ನಾನು ಹೇಳ್ತಾ ಹೋಗ್ತೀನಿ. ಯಾರಿಗೆ ಏನು ಗೊತ್ತಿಲ್ಲ ಅಂದರೆ ತಲೆಯಲ್ಲೇ ಏನು ತಲೆ ಬಿಸಿ ಮಾಡ್ಕೋಬೇಡಿ. ಯಾರೂ ಸಿಕ್ಕಲಿಲ್ಲ ಈ ಕೃಷಿಲಿ ಪ್ರಾಮಾಣಿಕವಾಗಿ ಮಾಡ್ತಾರೆ ಯಾರೂ ಸಿಗ್ತಲ್ಲ ಅನ್ಕೋಬೇಡಿ. Nimma Halli Madhu ಇದೆ, ಅರ್ಥ ಮಾಡ್ಕೊಳ್ಳಿ. Nimma Halli Madhu ಚಾನಲ್ ಇರೋದೇ ನಿಮಗೋಸ್ಕರ. ಯೂಸ್ ಬಂದ್ಬಿಡ್ಲಿ, ಸಬ್ಸ್ಕ್ರೈಬರ್ ಆಗ್ಬಿಡ್ಲಿ, ದುಡ್ಡು ಬಂದ್ಬಿಡ್ಲಿ ಅಂತ ಹೇಳ್ತಾ ಇರೋದಲ್ಲ ನಾನು. ಯಾಕೆಂದರೆ ತುಂಬ ಹಿಂದೆ ಎಲ್ಲ ಸುತ್ತಾಡಿದ್ದೀನಿ, ಸುತ್ತಾಡಿ ಕೆಲವು ಮಾರ್ಗದರ್ಶಕರುಗಳನ್ನ, ಒಳ್ಳೆ ಮಾರ್ಗದರ್ಶಕರು ಸಿಗ್ಬೇಕಾದ್ರೆ ಭಾರಿ ಕಷ್ಟ ಇವತ್ತು. ನನಗೆ ಕನ್ಫ್ಯೂಸ್ ಮಾ ನಾನೇ ತಲೆ ಕೆಡಿಸ್ಕೊಬಿಟ್ಟಿದ್ದೀನಿ ಒಂದ್ಸಲ. ಏನಿದು ಒಬ್ಬರು ಇವನು ಈ ಥರ ಹೇಳಿದ್ರೆ ಇನ್ನೊಬ್ಬ ಇನ್ನೊಂದು ಥರ ಹೇಳ್ತಾನಲ್ಲ ಅಂತ ಆಳವಾಗಿ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ನ ಓದಿದಾಗ ಅರ್ಥ ಆಯಿತು, ಕೃಷಿ ಅಂದರೆ ಬೇರೆ ಇದೆ, ಈ ಕೃಷಿಲಿ ಪರಿಪೂರ್ಣಕವಾಗಿ ಒಂದು ನಾಟಿ ಹಸು ತುಂಬ ಪ್ರಾಮುಖ್ಯತೆ ಇದೆ ಅನ್ನೋದು ಸತ್ಯ ತಿಳ್ಕೊಂಡೆ. ಆ ಸತ್ಯನೇ ನಮ್ಮ ಮನೇಲಿರೋ ಗೋಮಾತೆ. ಆ ಗೋಮಾತೆನೇ ನನಗೆ ದಾರಿ ತೋರಿಸ್ತಾವಳೆ. ಅದ್ರ ಸಗಣಿ ಮತ್ತು ಗಂಧಲ ಜೀವಾಮೃತ ಈ ಮೇಲ್ಗಡೆ ಕೂತಿರೋದಕ್ಕೆ ನೋಡಿ ಆರುನೂರು ಲೀಟ್ರು ರೆಡಿ ಇದೆ ಜೀವಾಮೃತ. ಚಳಿಗಾಲ ಈಗ ಅತಿ ಹೆಚ್ಚು ಜೀವಾಣುಗಳಿಗೆ ಆಹಾರ, ಯಾಕಂದರೆ ಚಳಿಗಾಲದಲ್ಲಿ ನಿಮ್ಗೆ ಗೊತ್ತು ಹೊಟ್ಟೆ ಹಸಿ ಜಾಸ್ತಿ ಇರ್ತದೆ ಪ್ರತಿಯೊಬ್ಬರಿಗೂ. ಅದೇ ದೃಷ್ಟಿಯಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ, ಇವಕ್ಕೂ ಕೂಡ ಜಮೀನುಗಳಿಗೆ ಸೂಕ್ಷ್ಮ ಜೀವಿಗಳ ಕೆಲಸ ಜಾಸ್ತಿ ಆಗಲಿ. ಜಾಸ್ತಿ ಅಂದರೆ ಅತಿಯಾಗಿ ಕೊಡಬಾರ್ದು. ಎಕರೆಗೆ ಇನ್ನೂರು ಲೀಟ್ರ್ ಹೇಳಿದ್ದಾರೆ ಸುಭಾಷ್ ಪಾಳೇಕರ್, ಅಷ್ಟು ಕೊಟ್ಕೊಂಡ್ರೆ ಸಾಕು. ಪ್ರಾರಂಭಿಕವಾಗಿ ಕೃಷಿಗೆ ಬರೋರು ಅಂದರೆ ರಾಸಾಯನಿಕ ಹಾಕಿ ಹಾಕಿ ಹಾಳು ಮಾಡಿರೋರು ಸ್ವಲ್ಪ ಅತಿ ಹೆಚ್ಚು ಕೊಡ್ಕೊಬನ್ನಿ. ನಾನೀಗ ಸ್ವಲ್ಪ ಜಾಸ್ತಿನೇ ಕೊಡ್ತಾ ಇದ್ದೀನಿ. ಹಂತಂತವಾಗಿ ಹಂತಂತವಾಗಿ ನಾನು ಒಂದೆರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆಗಿರೋದ್ರಿಂದ ಹಂತಂತವಾಗಿ ಹಂತಂತವಾಗಿ ನಾನು ಕಡಿಮೆ ಮಾಡ್ತಾ ಬರ್ತೀನಿ. ಇನ್ನು ನಾನು ವರ್ಷಕ್ಕೆ ಇನ್ನೊಂದು ಆರುನೂರು ಲೀಟ್ರ್ ಕೊಟ್ಟರು ಕೊಡ್ಬೋದು ಮುಂದಕ್ಕೆ, ಯಾವಾಗ ಒಂದು ಹತ್ತು ಹದಿನೈದು ವರ್ಷ ಆದಮೇಲೆ. ಈಗ ಫಸ್ಟು ಸ್ಟಾರ್ಟಿಂಗ್ ಅಂತೂ ಸರ್ ಚೆನ್ನಾಗಿ ಕೊಟ್ಬಿಟ್ಟಿದ್ದೀನಿ ಎಲ್ಲ ಎಲ್ಲ ಜೀವಾಮೃತ ಮಾತ್ರ ಹೆವಿ ಕೊಟ್ಟಿರೋದಕ್ಕೆ ಇವತ್ತು ನನ್ನ ತೋಟ ಈ ರೀತಿ ಆಗೋಕ್ಕೆ ಕಾರಣ. ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ನಾಟಿ ಹಸು ನಿಮಗೆ, ಮಕ್ಕಳಿಗೆ, ನಿಮಗೆ, ಪ್ರತಿಯೊಬ್ಬರಿಗೂ ಒಂದು ಆರೋಗ್ಯವನ್ನು ಕಾಪಾಡ್ತದೆ. ಅದರಲ್ಲಿ ಡೌಟ್ ಬೇಡ. ಅದು ಯಾವಾಗೆ ಮತ್ತು ಯಾವ ರೀತಿ ಈ ಕೃಷಿಲಿ ನಾವು ಎಲ್ಲ ಯಾವ ರೀತಿ ಸಕ್ಸಸ್ ಕಾಣಬೇಕು ಅನ್ನೋದೇ ಹೇಳ್ತಾ ಹೋಗ್ತೀನಿ. ಖಂಡಿತ ಒಳ್ಳೇದಾಗುತ್ತೆ. ಯಾಕಪ್ಪ ಅನ್ನೋಯ್ತದ ಮಕ್ಳಿಗೋಸ್ಕರ, ಮಕ್ಳುಗಳ ನಿಮ್ಮ ಮಕ್ಕಳುಗಳು ಚೆನ್ನಾಗಿರಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಳ್ಬಿಡಪ್ಪ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಸಬ್ಸ್ಕ್ರೈಬ್ ಮಾಡಿ.
Nimma Halli Madhu ಚಾನಲ್ನ ಹೇಳು,
Nimma Halli Madhu ಚಾನಲ್ Nimma Halli Madhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಹೇಳು, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.
ಓಕೆ, ಬಾಯ್. ಇನ್ನೊಂದು ಮಾತು ಹೇಳೋದು ಬಿಟ್ಬಿಟ್ಟೆ. ಪ್ರಾಮಾಣಿಕವಾಗಿ ಸುಭಾಷ್ ಪಾಳೇಕರ್ ಕೃಷಿನ ದಯವಿಟ್ಟು ಎಲ್ಲರೂ ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ ಬುಕ್ನ ತಗೊಂಡು ಓದಿ. ಯಾಕಂದರೆ ನಾನು ಹೇಳಿದ್ದು ಫೈನಲ್ ಮಾಡಿಬಿಡಿ. ನೀವು ಡೌಟ್ ಇದ್ದರೆ, ನಾನು ಹೇಳ್ತಾ ಇರೋದೇನೋ ಸುಳ್ಳಿದ್ರೆ ಫಸ್ಟು ಒಂದು ಬುಕ್ ತಗೊಳ್ಳಿ, ತತ್ವಶಾಸ್ತ್ರ ಮತ್ತು ತಂತ್ರಜ್ಞಾನ, ಸುಭಾಷ್ ಪಾಳೇಕರ್ ಬರೆದಿರೋದು. ಹೆಂಗೆ ತಗೋಬೇಕು ಅಂತ ನನಗೆ ಕಾಲ್ ಮಾಡಿದ್ರೆ ನಾನು ಖಂಡಿತ ಹೇಳ್ತೀನಿ. ಇಲ್ಲಾಂದರೆ ನಂಬರ್ ಹಾಕಿರ್ತೀನಿ, ಆ ನಂಬರ್ ಕಾಲ್ ಮಾಡಿ. ಅಮಿತ್ ಪಾಳೇಕರ್ ಅವ್ರ ಮಗನೇ, ಅವರು ಈ ಬುಕ್ನ ತಲುಪಿಸೋ ಕೆಲಸ ನಿಮಗೆ ಮಾಡ್ತಾರೆ. ಆಧಾರ್ ಕಾರ್ಡ್ ಜೆರಾಕ್ಸ್ ನೀವು ಅವ್ರು ಕಳಿಸಿದ್ರೆ, ವಾಟ್ಸಪ್ ಮಾಡಿದ್ರೆ ಒಂದು ಟೂ ಫಿಫ್ಟಿಯೋ ತ್ರೀ ಹಂಡ್ರೆಡ್ ತಗೋತಾರೆ. ನಿಮ್ಮ ಕೊರಿಯರಲ್ಲೇ ಮನೆಗೆ ನಿಮ್ಮ ಪೋಸ್ಟ್ ಅಡ್ರೆಸ್ಗೆ ಬರುತ್ತೆ ಬುಕ್ಕು. ಓದಿ. ನಾನು ಹೇಳ್ತಾ ಇರೋದೇನೋ ಸುಳ್ಳಿದ್ರೆ ಇಮ್ಮಿಡಿಯೇಟ್ಲಿ ಕಮೆಂಟ್ ಹಾಕಿ ಕಾಲ್ ಮಾಡಿ. ನಾನೇನು ಸಾ ಇದು ಮಾಡ್ಕೊಬೇಡಿ, ನಾನೇನು ಬೇರೆ ಏನಲ್ಲ, ನಿಮ್ಮ ಮನೆ ಮಧುನೇ. ನಿಮ್ಮ ಮಗ ಏನಾರು ಸುಳ್ಳು ಹೇಳಿದ್ರೆ, ನಿಮ್ಮ ಹುಡುಗ ಏನಾರು ಸುಳ್ಳು ಹೇಳಿದ್ರೆ, ನಿಮ್ಮ ಫ್ರೆಂಡ್ ಏನಾರು ಸುಳ್ಳು ಹೇಳಿದ್ರೆ, ವಯಸ್ಸಲ್ಲಿ ಚಿಕ್ಕವರು ದೊಡ್ಡವರು ಎಲ್ಲ ಇರ್ತೀರಾ. ನಿಮ್ಮ ಅಣ್ಣ ಏನಾರು ಚಿಕ್ಕವ್ರಿಗೆ ಹೇಳ್ತಾರೆ, ನಿಮ್ಮ ಅಣ್ಣ ಏನಾರು ಸುಳ್ಳು ಹೇಳಿದ್ರೆ ನೀವು ಕೇಳ್ತೀರಲ್ಲ, ಹಂಗೆ ನನ್ನನ್ನು ಕೇಳಿ. ದೊಡ್ಡವರಿದ್ರೆ ನಿಮ್ಮ ತಮ್ಮ ಏನಾದರೂ ಏನಾರು ಸುಳ್ಳು ಹೇಳ್ತಾನೆ ಅಂದರೆ ನೀವು ಅದನ್ನು ಕೇಳಿ. ಸುಳ್ಳು ಹೇಳಿದ್ರೆ ಯಾರನ್ನೂ ಸೇರಿಸ್ಬೇಡಿ ಸರ್, ನನ್ನನ್ನು ಸ್ವರ. ಸುಳ್ಳು ಹೇಳದಂಗೆ ಈ ಕೃಷಿನ ಮಾಡಬೇಕು. ಯಾಕಂದರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಈ ಚಾನಲ್ ಓಪನ್ ಆಗಿದೆ. ಎಲ್ಲರೂ ಒಳ್ಳೇದಾಗಲಿ, ನಿಮ್ಮ ಮಕ್ಳಿಗೂ ಒಳ್ಳೇದಾಗಲಿ. ನೀವು ಒಂದು ಹೆಜ್ಜೆ ಕೃಷಿಲಿ ಮುಂದೆ ಬನ್ನಿ. ಅದಕ್ಕೆ Nimma Halli Madhu ಚಾನೆಲ್ ಇರೋದು. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಎಲ್ಲರೂ ಸೇರಿ ಒಳ್ಳೆ ಸದೃಢವಾದ ಪ್ರಪಂಚ ಕಟ್ಟೋಣ, ಯುವಕ ಯುವ ಪಡೆಗೆ ಬಿಡೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.